ನಮಸ್ಕಾರ.
ಅಲ್ಲಿಂದನೇ ಬರೋದು.
ಶಿರಾ ತಾಲೂಕಿನ ಮರೆಯಲಾಗದ ಮಾಣಿಕ್ಯ ದಿವಂಗತ ಬಿ ಸತ್ಯನಾರಾಯಣ ಸಾಹೇಬ್ರವರ ಏಕೈಕ ಸುಪುತ್ರ ಸತ್ಯಪ್ರಕಾಶ್ ಅಣ್ಣವರು ಇವತ್ತು ಹುಟ್ಟುಹಬ್ಬ. ಅದರಿಂದ ಇವತ್ತು ನಾವೆಲ್ಲರೂ ಹುಟ್ಟುಹಬ್ಬ ಆಚರಿಸಲಿಕ್ಕೆ ನಾವು ಕೆಲವೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ ಅಭಿಮಾನಿಗಳ ಬಳಗದಿಂದ. ಇವತ್ತು ಸರ್ಕಾರಿ ಶಾಲೆಗಳಿಗೆ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ಕೊಡೋ ಕಾರ್ಯಕ್ರಮ, ಮತ್ತು ಒಂದು ನೇಜಂತಿಯಲ್ಲಿ ರಂಗನಾಥ ಸ್ವಾಮಿ ಸಮುದಾಯ ಭವನ ಗುದ್ಲಿ ಪೂಜೆ ಇಟ್ಕೊಂಡಿದ್ದೀವಿ. ಮತ್ತು ಆಶ್ರಮಕ್ಕೆ ಅಡುಗೆ ಪಾತ್ರೆ ಸಾಮಾನುಗಳನ್ನು ವಿತರಣೆ ಮಾಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಮತ್ತು ಕೇಕ್ ಕಟ್ ಮಾಡೋದ್ರ ಮುಖಾಂತರ ಅವರನ್ನು ಅರ್ಥಪೂರ್ಣವಾಗಿ ಒಂದು ಹುಟ್ಟುಹಬ್ಬನ ಆಚರಿಸಲಿಕ್ಕೆ ಅಭಿಮಾನಿಗಳ ಬಳಗದಿಂದ ತೀರ್ಮಾನ ಮಾಡ್ಕೊಂಡಿದ್ದೀವಿ. ದಯವಿಟ್ಟು ಇದಕ್ಕೆ ಎಲ್ಲರೂ ಸಹಕರಿಸಬೇಕು, ಅಭಿಮಾನಿಗಳೆಲ್ಲ ಬರಬೇಕು ಅಂತೇಳಿ ನಿಮ್ಮ ಮೂಲಕ ಕೇಳ್ಕೊಂತೀನಿ. ಮತ್ತು ನಮ್ಮ ಸತ್ಯನಾರಾಯಣ ಸಾಹೇಬ್ರು ನೋಡೋದು ಬೇರೆ ಅಲ್ಲ, ನಮ್ಮ ಪ್ರಕಾಶ್ ಅಣ್ಣ ನೋಡೋದು ಬೇರೆ ಅಲ್ಲ. ಯಾಕೆಂದರೆ ಸಾಹೇಬ್ರು ಹೇರ್ ಸ್ಟೈಲ್ ಆಗಿರ್ಬೋದು, ವಾಕಿಂಗ್ ಸ್ಟೈಲ್ ಆಗಿರ್ಬೋದು, ಡ್ರೆಸ್ ಕೋಡ್ ಆಗಿರ್ಬೋದು, ಈಚ್ ಅಂಡ್ ಎವ್ರಿಥಿಂಗ್ ನಮ್ಮ ಸಾಹೇಬ್ರ ಥರನೇ ಸೇಮ್. ರಾಜಕೀಯ ಸ್ಟೈಲ್ ಆಗಲಿ, ಈಚ್ ಅಂಡ್ ಎವ್ರಿಥಿಂಗ್ ಅವ್ರ ಸ್ಟೈಲಲ್ಲೇನ ಅವರು ಮುಂದುವರಿತಾ ಇದ್ದಾರೆ. ಅವರ ಮುಂದಿನ ಜೀವನದ ಒಂದು ಪ್ರತಿ ಹೆಜ್ಜೆಯಲ್ಲೂ ಯಶಸ್ವಿ ಕಾಣಲಿ ಅಂತೇಳಿ ಆ ದೇವರಲ್ಲಿ ನಾನು ಬೇಡ್ಕೊಳ್ತೀನಿ. ಮತ್ತು ಅವ್ರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳು. ಅವ್ರಿಗೆ ದೇವರು ಹೆಚ್ಚಿನ ಆರೋಗ್ಯ, ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಆ ದೇವರಲ್ಲಿ.